Hi hello ಎಲ್ರಿಗೂ ನಮಸ್ಕಾರ. ತಮಗೆಲ್ಲರಿಗೂ MY TARGET YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನೆಚ್ಚಿನ ಅಲ್ಲಾಬಕ್ಷ್ ಮಾತಾಡ್ತಿರೋದು. ಕ್ಷಮೆಯಲ್ಲಿ ಕಂಡಪಟ್ಟಿ ಮಳೆ ಬರತೈತಿ ಊರೊಳಗ, ಆದ್ರೂ ಏನ್ ಮಾಡತ್ತೀವಪ್ಪ ಅಂತ ಕೇಳಿದ್ರೆ, ಸೊ ಕರೆಂಟ್ ಬರ್ಲಿ ಅಂತ ನಿಂತು ಇವಾಗ ಕ್ಲಾಸನ್ನ ತಗೊಂಡಿದ್ದೀನಿ.
आपको भी कभी लगा है कि ये स्टॉक ऊपर जाने वाला है?
ಸೊ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಈ ತರಗತಿಯನ್ನ ಆರಂಭ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಆ, ನಿನ್ನೆ ತರಗತಿಯಲ್ಲಿ ಅಂದ್ರೆ ಯಾರ್ಯಾರು ನಿನ್ನೆ ಕ್ಲಾಸನ್ನ ಮಿಸ್ ಮಾಡ್ಕೊಂಡಿರಿ, ಸೊ ದಯಮಾಡಿ ಇವತ್ತು ಕ್ಲಾಸಿಗೆ ಜಾಯ್ನ್ ಆಗ್ರಿ, ಹೌದಾ? So this is day five. So this is day five of the forty five days forty five days forty five chapter class. ನಮಸ್ಕಾರ ಎಲ್ರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು, ನಮಸ್ತೆ. ಸೊ ಮೊದಲಿಗೆ ಹೇಳಿದ್ದು ಪೋಷಣೆ, ಪೋಷಣೆ ಆದ್ಮೇಲೆ ಜೀರ್ಣಾಂಗ ವ್ಯವಸ್ಥೆ ಹೇಳಿದೀನಿ, ಜೀರ್ಣಾಂಗ ವ್ಯವಸ್ಥೆ ಹೇಳಿದೀನಿ, ಆಮೇಲೆ ಉಸಿರಾಟ ಹೇಳಿದೀನಿ. ಉಸಿರಾಟ ಆದ್ಮೇಲೆ ಇವತ್ತ ನಿನ್ನೆ ರಕ್ತ ಪರಿಚಲನೆ ಹೇಳಬೇಕಿತ್ತು, ಬಟ್ ಆ ಈ ಒಂದು ಲ್ಯಾಪ್ಟಾಪ್ ಮತ್ತೆ ವೈಫೈ ಕೈ ಕೊಟ್ಟಿರೋದ್ರಿಂದ ನಿನ್ನೆ ಕ್ಲಾಸ್ನ ಹೇಳೋದಕ್ಕಾಗ್ಲಿಲ್ಲ. ನಮಸ್ಕಾರ ಎಲ್ರು, ಎಲ್ರಿಗೂ ನಮಸ್ಕಾರ, ನಮಸ್ತೆ ನಮಸ್ತೆ ನಮಸ್ತೆ. ಓಕೆನಾ? ಸೊ ನಿನ್ನೆ ನಾನು ಏನ್ ಹೇಳತ್ತಿದ್ದಪ್ಪ ಅಂತ ಕೇಳಿದ್ರೆ, in the last class I was explaining about ರಕ್ತ ಮತ್ತು ಪರಿಚಲನೆ. ಸೊ ಬ್ಲಡ್ ಅಂಡ್ ಸರ್ಕ್ಯುಲೇಷನ್ ಬಗ್ಗೆ ಮಾತ್ರ ಮಾತಾಡ್ತೀನಿ ನಾನು ಇವತ್ತು. ನಾಳಿನ ತರಗತಿ ಒಳಗೆ ರಕ್ತದ ಬಗ್ಗೆ ಮಾತಾಡೋಣ. ನೋಡ್ರಿ, ರಕ್ತ ಪರಿಚಲನೆಯನ್ನ ತಿಳ್ಕೊಬೇಕಾದ್ರೆ ಮೂರು ಘಟಕಗಳನ್ನ ಅಧ್ಯಯನ ಮಾಡ್ಬೇಕು ನಾವು. ಮೊದಲನೇದು ರಕ್ತನಾಳಗಳು, ರಕ್ತನಾಳಗಳು. ಎರಡನೇದು ಯಾವ್ದಪ್ಪ ಅಂತ ಕೇಳಿದ್ರೆ ಹೃದಯ, ಹೃದಯ. ಮೂರನೇದು ಯಾವ್ದಪ್ಪ ಅಂತ ಕೇಳಿದ್ರೆ ರಕ್ತ. ಸೊ ಈ ಮೂರನ್ನ ಅಧ್ಯಯನ ಮಾಡಿದೀವಪ್ಪ ಅಂತ ಕೇಳಿದ್ರೆ ನಾವು ಗೊತ್ತಾಗ್ಬಿಡ್ತೈತಿ ರಕ್ತ ಪರಿಚಲನೆ ಏನು ಅಂತ ಹೇಳಿ. ನಮಸ್ತೆ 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 ಎಲ್ರಿಗೂ. ಓಕೆನಾ? ಸೊ ರಕ್ತ ಪರಿಚಲನೆಯನ್ನ ಮೊಟ್ಟ ಮೊದಲಿಗೆ ಕಂಡುಹಿಡಿದವ್ರು ಯಾರಪ್ಪ ಅಂತ ಕೇಳಿದ್ರ ವಿಲಿಯಂ ಹಾರ್ವೆ, ನಿಮ್ಗೆ ಇದು ಗೊತ್ತೈತಿ. ಸೊ ರಕ್ತ ಪರಿಚಲನೆ ಅಂದ್ರೆ ದೇಹ ತುಂಬೆಲ್ಲ ರಕ್ತದ ಚಲನೆ ಯಾವ ರೀತಿ ಆಗುತ್ತೆ, ಇದನ್ನ ಏನಂತ ಕರೀತಾರಪ್ಪ ಅಂತ ಕೇಳಿದ್ರ, I at class no, I will call you later. ಓಕೆನಾ? ಸೊ ವಿಲಿಯಂ ಹಾರ್ವೆ ಅವರು ರಕ್ತ ಪರಿಚಲನೆ ಕಂಡುಹಿಡಿದ್ರು. ದೇಹ ತುಂಬೆಲ್ಲ ರಕ್ತ ಯಾವ ರೀತಿ ಸಂಚಲನ ಆಗುತ್ತೆ ಅನ್ನುವಂತ ಕ್ರಿಯೆಗೆ ಏನಂತ ಕರೀತಾರ? ರಕ್ತ ಪರಿಚಲನೆ ಅಂತ ಕರೀತಾರ. ಒಂದು ರಕ್ತ ಪರಿಚಲನೆ ಒಳಗೆ ಎರಡು ವಿಧಗಳು ಅಂತ ಹೇಳಿದ್ದೆ ನಿನ್ನೆ ನಾನು. ಎಷ್ಟು ವಿಧಗಳು? ಎರಡು ವಿಧಗಳು. ಡಯಾಗ್ರಾಮ್ ಮೂಲಕ ಹಾಕಿ ತಿಳಿಸ್ಬೋದಿತ್ತು, ಬಟ್ ಎರಡು ವಿಧಗಳನ್ನ ನೇರವಾಗಿ ನೋಡ್ರಿ. ದೇಹದ ತುಂಬೆಲ್ಲ ರಕ್ತ ನಾಳಗಳ ಮೂಲಕ, ನಿರ್ದಿಷ್ಟವಾದ ರಕ್ತನಾಳಗಳ ಮೂಲಕ ದೇಹದ ತುಂಬಾ ರಕ್ತದ ಸಂಚಲನವಾಗಿತ್ತಂದ್ರೆ ಇದನ್ನ ಮುಚ್ಚಿದ ರಕ್ತ ಪರಿಚಲನೆ ಅಂತ ಕರೀತಾರ, ಕ್ಲೋಸ್ಡ್ ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಕರೀತಾರೆ.
ಮುಚ್ಚಿದ ರಕ್ತ ಪರಿಚಲನೆ. ಅದೇ ಒಂದು ವೇಳೆ ರಕ್ತದ ಸಂಚಲನಕ್ಕಾಗಿ ದೇಹದಲ್ಲಿ ನಿರ್ದಿಷ್ಟವಾದಂತ ರಕ್ತನಾಳಗಳಿಲ್ಲದೆ ಕವಲುಗಳ ರೂಪದಲ್ಲಿ ರಕ್ತದ ಚಲನೆ ಆಕಿತ್ತಂದ್ರೆ ಇದನ್ನ ತೆರೆದ ರಕ್ತ ಪರಿಚಲನೆ ಅಂತ ಕರೀತಾರೆ. ಏನಂತ ಕರೀತಾರ? ತೆರೆದ ರಕ್ತ ಪರಿಚಲನೆ ಅಂತ ಕರೀತಾರೆ. ಸೊ ರಕ್ತ ಪರಿಚಲನೆ ಎರಡು ವಿಧಗಳು, ತೆರೆದ ರಕ್ತ ಪರಿಚಲನೆ ಮತ್ತು ಮುಚ್ಚಿದ ರಕ್ತ ಪರಿಚಲನೆ. ನೋಡ್ರಿ, ಕಶೇರುಕಗಳಲ್ಲಿ ಯಾವ ಪರಿಚಲನೆ ಕಂಡು ಬರ್ತಪ್ಪ ಅಂತ ಕೇಳಿದ್ರೆ ತೆರೆದ ರಕ್ತ ಪರಿಚಲನೆ ಕಂಡು ಬರ್ತದೆ ಕಶೇರುಕಗಳಲ್ಲಿ. ಆ ಕಶೇರುಕಗಳಲ್ಲಿ ಏನಾಗತ್ತಪ್ಪ ಅಂತ ಕೇಳಿದ್ರೆ ಮುಚ್ಚಿದ ರಕ್ತ ಕರಿ ಪರಿಚಲನೆ ಕಂಡು ಬರ್ತದೆ. ಆ ಕಶೇರುಕಗಳಲ್ಲಿ ಮುಚ್ಚಿದ ರಕ್ತ ಪರಿಚಲನೆ ಕಂಡು ಬರ್ತೈತಿ ಅಂತ. Correct sir? ಹ್ಞೂ ಸರ್, ಹೌದಂತೀರಾ? ಓಕೆನಾ ಸರ್? ಫೈನ್ ಸರ್, ನೇರವಾಗಿ ಆರಂಭ ಮಾಡೋಣ ಸರ್. ರಕ್ತನಾಳಗಳು ಎಂದ್ರೆ ಏನು? ನೋಡ್ರಿ, ರಕ್ತ ಪರಿಚಲನೆಯನ್ನು ಅಧ್ಯಯನ ಮಾಡ್ಬೇಕಾದ್ರ ರಕ್ತನಾಳಗಳು, ಹೃದಯ ಮತ್ತು ರಕ್ತ ಮೂರನ್ನ ಅಧ್ಯಯನ ಮಾಡಿದ್ರೆ ಸಾಕು ಅಂತ ಹೇಳಿದ್ವಿ ನಾವು. ಸೊ ರಕ್ತನಾಳಗಳು ಅಂದ್ರೆ ಏನು? ರಕ್ತವನ್ನು ಸಾಗಿಸುವಂತ ನಾಳಗಳಿಗೆ ಏನಂತ ಕರೀತಾರ? ರಕ್ತವನ್ನು ಸಾಗಿಸುವ ಅಥವಾ ರಕ್ತ ಸಂಚಲಿಸಲು ಸಹಾಯ ಮಾಡುವಂತ ನಾಳಗಳಿಗೆ ರಕ್ತನಾಳಗಳು ಅಂತ ಕರೀತಾರೆ. Correct sir? ಹಾಗಾದ್ರೆ ಎಷ್ಟು ರೀತಿ ರಕ್ತನಾಳಗಳಿರ್ತಾವ ದೇಹದೊಳಗೆ ಅಂತ ಕೇಳಿದ್ರ ಮೂರು ರೀತಿಯ ರಕ್ತನಾಳಗಳು ಇರ್ತಾವ. ಎಷ್ಟು ರೀತಿಯ ರಕ್ತನಾಳಗಳು? ಮೂರು ರೀತಿಯ ರಕ್ತನಾಳಗಳು. ಅದರ ಮೊದಲನೇದು ಅಪಧಮನಿ. ಅಪಧಮನಿ ಇಂಗ್ಲಿಷ್ ಒಳಗೆ ಇದನ್ನ ಆರ್ಟರೀಸ್ ಅಂತ ಕರೀತಾರೆ, ಆರ್ಟರೀಸ್ ಅಂತ ಕರೀತಾರೆ. ಎರಡನೇದು ಅಭಿಧಮನಿ. ಎರಡನೇದು ಯಾವ್ದ್ರಿ? ಅಭಿಧಮನಿ. ಇಂಗ್ಲಿಷ್ ಒಳಗೆ ಇದನ್ನ ವೇನ್ ಅಂತ ಕರೀತಾರೆ. ಮೂರನೇದು ಆ ಲೋಮನಾಳ. ಮೂರನೇದು ಯಾವ್ದ್ರಿ? ಲೋಮನಾಳ. ಇದನ್ನ ಇಂಗ್ಲಿಷ್ ಒಳಗ ಕ್ಯಾಪಿಲರೀಸ್ ಅಂತ ಕರೀತಾರೆ. ಸೊ ಈ ಮೂರು ಏನಪ್ಪಾ ಅಂತ ಕೇಳಿದ್ರೆ ರಕ್ತದ ನಾಳಗಳು. ಈ ಮೂರು ಏನು ಮೂರು ರೀತಿಯ ರಕ್ತನಾಳಗಳು ಕಂಡು ಬರ್ತಾವ ದೇಹದೊಳಗ, ಅಪಧಮನಿ, ಅಭಿಧಮನಿ ಮತ್ತು ಲೋಮನಾಳಗಳು ಅಂತ ಹೇಳಿ. ಸರ್, ಈ ಮೂರು ರಕ್ತನಾಳಗಳನ್ನ ಒಂದೇ ಕ್ವಿಕ್ ಆಗಿ ನೀವು ನೆನ್ಪಿಟ್ಕೊಳ್ಳಂಗ್ ಹೇಳ್ತೀನಿ, ನನ್ನ ಮಾತು ಕೇಳಿ. ಹೃದಯಕ್ಕೆ ರಕ್ತವನ್ನು ಸಾಗಿಸುವ ನಾಳಗಳಿಗೆ ಅಭಿಧಮನಿಗಳು ಅಂತ ಕರೀತಾರೆ. ಹೃದಯದಿಂದ ರಕ್ತವನ್ನು ಹೊರಗೆ ಸಾಗಿಸುವ ನಾಳಗಳಿಗೆ ಅಪಧಮನಿ. ಇನ್ನೊಂದ್ಸಾರಿ, ಹೃದಯದಿಂದ ರಕ್ತವನ್ನು ಹೊರಗೆ ಸಾಗಿಸುವ ನಾಳಗಳಿಗೆ ಅಪಧಮನಿಗಳು, ಹೃದಯಕ್ಕೆ ರಕ್ತವನ್ನು ಸಾಗಿಸುವ ನಾಳಗಳಿಗೆ ಅಭಿಧಮನಿಗಳು. ಅಪಧಮನಿ ಮತ್ತು ಅಭಿಧಮನಿಗಳ ಮಧ್ಯೆ ಸಂಪರ್ಕ ಕಲ್ಪಿಸುವಂತ ಚಿಕ್ಕ ಚಿಕ್ಕ ರಕ್ತನಾಳಗಳಿಗೆ ಲೋಮನಾಳಗಳು ಅಂತ ಕರೀತಾರೆ. ಏನಂತ ಕರೀತಾರೆ? ಲೋಮನಾಳಗಳು ಅಂತ ಕರೀತಾರೆ. ಇನ್ನೊಂದ್ಸಾರಿ, ನಮಸ್ತೆ ನಮಸ್ತೆ. Yes, super super super. So ಯಾರ್ಯಾರು ಲೈಕ್ ಮಾಡಿಲ್ಲ ಇನ್ನ ಲೈಕ್ ಮಾಡ್ರಿ, ಬಡ ಬಡ ಕ್ಲಾಸಿಗೆ ಲೈಕ್ ಮಾಡಿ ಎಂಟ್ರಿ ಯಾರು ಒಳಗಡೆ. ಹೌದಾ? ಯಾರು ಲೈಕ್ ಮಾಡಲು ನಿಮ್ಮ ಮನೆದೇವ್ರ ಆಣೆಗಿತ್ತು. ಓಕೆನಾ? ಲೈಕ್ ಮಾಡಿ ಎಂಟ್ರಿ ಯಾರಿ ಕ್ಲಾಸಿಗೆ. ಫೈನ್ ಸರ್, ಇದು ಅರ್ಥ ಆಯ್ತಂದ್ರೆ ಎಸ್ ಸರ್ ಅಂತ ಕಮೆಂಟ್ ಹಾಕ್ರಿ ಬೇಗ ಎಲ್ರು. ನಮಸ್ತೆ ಪಿ ಎಂ. ಅಲ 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 ಪ್ರವೀಣ, ಈ ಕಡೆ ಬಂದ್ಬಿಟ್ಟಿಯಲ್ಲಪ್ಪ. ಯೋಚನೆ ಮಾಡ್ರಿ, ಪಡಕೆನೆ ಹೇಳ್ರಿ. ಇದು ಅರ್ಥ ಆಯ್ತಾ? ಅಪಧಮನಿ, ಅಭಿಧಮನಿ ಮತ್ತು ಲೋಮನಾಳ ಅಂದ್ರೆ ಏನಂತ ಹೇಳಿ ತಿಳಿತೋ ಇಲ್ವೋ?
ತಿಳಿತೋ ತಿಳಿದಂಗಾಯ್ತು? ಎಲ್ಲರೂ ಬೇಗ ಎಸ್ ಅಂತ ಕಮೆಂಟ್ ಹಾಕ್ಬೇಕು ಜಲ್ದಿ. Yes sir, super. So ಹಂಗಂದ್ರೆ ಮೊದಲನೇದಾಗಿ ಕೇಳ್ರಿ ಸರ್, ಅಪಧಮನಿದ ಏನಂತಾರ? ಹೃದಯದಿಂದ ರಕ್ತವನ್ನು ಹೊರಗೆ ಸಾಗಾಣಿಕೆ ಮಾಡೋದು. ಅಭಿಧಮನಿ ಹೃದಯಕ್ಕೆ ರಕ್ತವನ್ನು ಸಾಗಾಣಿಕೆ ಮಾಡೋದು. ಅಪಧಮನಿ ಮತ್ತು ಅಭಿಧಮನಿ ಇವೆರಡರ ಮಧ್ಯೆ ಸಂಬಂಧವನ್ನು ಕಲ್ಪಿಸುವ ನಾಳವನ್ನ ಲೋಮನಾಳ ಅಂತ ಕರೀತಾರೆ. ಯಾವ ನಾಳ ಅಂತ ಕರೀತಾರೆ? ಲೋಮನಾಳ ಅಂತ ಕರೀತಾರೆ. ಹೌದಾ? ಸೊ ಇದು ಯಾಕೆ ಹೇಳಿದ್ರಿ ಅಂತಂದ್ರ ದೇಹದೊಳಗೆ ರಕ್ತ ಪರಿಚಲನೆ ನಡೆದೈತಲ್ಲ, ಸೊ ಭೂಮಿ ಮೇಲಿರುವಂತಹ ಕಶೇರುಕಗಳಲ್ಲಿ ಕಶೇರುಕಗಳಲ್ಲಿ ಏನಾಗುತ್ತಪ್ಪ ಅಂತ ಕೇಳಿದ್ರೆ, ಕಶೇರುಕಗಳಲ್ಲಿ ಎಷ್ಟು ವಿಧಗಳು ಅಂತ ಕೇಳಿದ್ರೆ ಐದು ಅಂಶಗಳದಾವ ಕಶೇರುಕಗಳಲ್ಲಿ. ಮೊದಲನೇದು ಮೀನುಗಳು, ಮೊದಲನೇದು ಮೀನುಗಳು, ಎರಡನೇದು ಯಾವ್ದಪ್ಪ ಅಂತ ಕೇಳಿದ್ರೆ ಉಭಯವಾಸಿಗಳು, ಉಭಯವಾಸಿಗಳು, ಆಮೇಲೆ ಸರೀಸೃಪಗಳು, ಸರೀಸೃಪಗಳು, ನೆಕ್ಸ್ಟ್ ಪಕ್ಷಿಗಳು, ಪಕ್ಷಿಗಳು ಮತ್ತು ಕೊನೆಯದಾಗಿರುವಂತದ್ದು ಸಸ್ತನಿಗಳು. ಕೊನೆಯದಾಗಿರುವಂತದ್ದು ಯಾವುದು? ಸಸ್ತನಿಗಳು. ಮೀನುಗಳು ಮತ್ತು ಉಭಯವಾಸಿಗಳಲ್ಲಿ ಸಿಂಗಲ್ ಸರ್ಕ್ಯುಲೇಷನ್ ನಡೀತದೆ. ಹೌದಾ? ಏಕ ಪರಿಚಲನೆ ನಡೀತದೆ. ಬರೇ ಕ್ಲಾಸ್ ದಂಡಿತನ ಕರೆಕ್ಟ್ ಆಗಿ ಕುಂತ್ ಕೇಳಿ ನೋಡಾತಿರಿ ನೀವು, ಹುಚ್ಚ ಹಿಡಿತದ ಅರ್ಧ ಮಂದಿ, ಏನ್ ಸರ್ ಇದು ಕ್ಲಾಸ್ ಅಂತ ಹೇಳಿ. ಆಯ್ತು ಆಯ್ತು ಆಯ್ತು, ನಮಸ್ಕಾರ ಸಾರ್, ನಮಸ್ಕಾರ. ಸೊ ಸಿಂಗಲ್ ಸರ್ಕ್ಯುಲೇಷನ್ ನಡೀತೈತಿ ಮೀನುಗಳಲ್ಲಿ ಮತ್ತು ಉಭಯವಾಸಿಗಳಲ್ಲಿ. ಸರೀಸೃಪ, ಪಕ್ಷಿಗಳು ಮತ್ತು ಸಸ್ತನಿಗಳಲ್ಲಿ ಡಬಲ್ ಸರ್ಕ್ಯುಲೇಷನ್ ನಡೀತದ, ಇಮ್ಮುಡಿ ರಕ್ತ ಪರಿಚಲನೆ ಅಂತ ಕರೀತಾರೆ. ಏನಂತ ಕರೀತಾರೆ? ಇಮ್ಮುಡಿ ರಕ್ತ ಪರಿಚಲನೆ ಅಂತ ಕರೀತಾರೆ. ಸರ್ ಸಿಂಗಲ್ ಸರ್ಕ್ಯುಲೇಷನ್ ಯಾವ ರೀತಿ ನಡೀತೈತೆ ಇಲ್ಲಿ ನೋಡಿ, ಗಮನಿಸ್ರಿ. ಹೃದಯದಿಂದ ರಕ್ತನ ರಕ್ತ ಸಾಗಾಣಿಕೆ ಆಯ್ತು. ಅದೇನಾಕದಪ್ಪ ಅಂತ ಕೇಳಿದ್ರ ಗಿಲ್ಸ್ ಅಥವಾ ಗಿಲ್ಸ್ ಅಂದ್ರೆ ಕಿವಿರುಗಳಿಗೆ ಹೋಗುತ್ತ, ಅಲ್ಲಿ ಆಮ್ಲಜನಕವನ್ನ ಸ್ವೀಕಾರ ಮಾಡ್ಕೊಂತೈತಿ. ಆಮ್ಲಜನಕ ದೇಹ ತುಂಬೆಲ್ಲ ಹರಿದು ಮತ್ತೆ ಕೆಲವೊಂದಿಷ್ಟು ರಕ್ತನಾಳಗಳು ಹೃದಯಕ್ಕೆ ರಕ್ತವನ್ನ ಸಾಗಾಣಿಕೆ ಮಾಡುತ್ತೆ. ಒಂದೇ ಸಾರಿ ಚಲನೆ ಆಗತೈತಿ. ಇದನ್ನ ಏನಂತ ಕರೀತಾರಪ್ಪ ಅಂತ ಕೇಳಿದ್ರ ಏಕ ಪರಿಚಲನೆ ಅಂತ ಕರೀತಾರ. ಸರ ಇಮ್ಮುಡಿ ರಕ್ತ ಪರಿಚಲನೆ ದ್ವಿಪರಿಚಲನೆ ಇದು. ಸೊ ಇಮ್ಮುಡಿ ರಕ್ತ ಪರಿಚಲನೆ ಅಂದ್ರೆ ಏನ್ ಹೇಳ್ತೀನಿ ಸದ್ಯಕ್ಕ. ಸೊ ಇದೇ ಚಿತ್ರದ ಮೇಲೆ ಹೇಳಿದ್ನಂದ್ರೆ ನಿಮ್ಗೊಂದ್ ಸ್ವಲ್ಪ ಕಠಿಣ ಆಕೈತಿ, ಬಟ್ ನಾನು ನಿಮಗೆ ಹೇಳ್ಕೊಡ್ತೀನಿ ನೋಡ್ರಿ. ಇಮ್ಮುಡಿ ರಕ್ತ ಪರಿಚಲನೆ ಅಂದ್ರೆ ಹೃದಯಕ್ಕೆ ರಕ್ತ ಎರಡು ಸಾರಿ ಹಾಯ್ದು ಹೋಗುವಂತ ಪ್ರಕ್ರಿಯೆ. ಹೃದಯಕ್ಕೆ ರಕ್ತ ಎರಡು ಸಾರಿ ಹಾದು ಹೋಗುವಂತ ಒಂದು ಇಸ್ಕೋ. ಎಸ್, ಅರ್ಥ ಆಗತ್ತದ್ರಿ? ನಮಸ್ತೆ. ಓಕೆ, ಆಯ್ತು ನೋಡ್ರಿ, ಆಯ್ತು ನೋಡ್ರಿ, ಬರೋಬ್ಬರಿ ಕರೆಕ್ಟ್ ಆಯ್ತು, ಬರಾತೈತ್ ಬರಾತೈತಿ ಸರಿ. ಅರೇ ಬರಾತದ್ರಿ.
ಇಮ್ಮಡಿ ರಕ್ತ ಪರಿಚಲನೆ ಎಂಬುದು ಪುಪ್ಪಸಕ ಪರಿಚಲನೆ, ಪುಪ್ಪಸಕ ಪರಿಚಲನೆ, ಪುಪ್ಪಸಕ ಪರಿಚಲನೆ ಮತ್ತು ದೈಹಿಕ ಪರಿಚಲನೆ. ಎರಡನೇದು ಯಾವುದು? ದೈಹಿಕ ಪರಿಚಲನೆ. ಎರಡು ಪರಿಚಲನೆಗಳಿಂದ ಕೂಡಿರ್ತದೆ. ಪುಪ್ಪಸಕ ಪರಿಚಲನೆ ಮತ್ತು ದೈಹಿಕ ಪರಿಚಲನೆ ಎಂಬ ಎರಡು ಪರಿಚಲನೆಗಳಿಂದ ಏನ್ ಕೂಡಿರ್ತದಪ್ಪ ಅಂತ ಕೇಳಿದ್ರ ಇಮ್ಮಡಿ ರಕ್ತ ಪರಿಚಲನೆ ಕೂಡಿರ್ತೈತಿ. ಸರ್, ಪುಪ್ಪಸಕ ಪರಿಚಲನೆ ಅಂದ್ರೆ ಏನು? ಪುಪ್ಪಸಕ ಪರಿಚಲನೆ ಅಂದ್ರ ಶ್ವಾಸಕೋಶ ಮತ್ತು ಹೃದಯದ ಮಧ್ಯೆ ನಡೆಯುವ ರಕ್ತ ಪರಿಚಲನೆ. ಶ್ವಾಸಕೋಶ ಮತ್ತು ಹೃದಯದ ಮಧ್ಯೆ ನಡೆಯುವ ರಕ್ತ ಪರಿಚಲನೆ ಏನಂತ ಕರೀತಾರ? ಪುಪ್ಪಸಕ ಪರಿಚಲನೆ. ಇಂಗ್ಲಿಷ್ ಒಳಗೆ ಇದನ್ನ ಪಲ್ಮನರಿ ಸರ್ಕ್ಯುಲೇಷನ್ ಅಂತ ಕರೀತಾರ. ಏನಂತ ಕರೀತಾರೆ? ಪಲ್ಮನರಿ ಸರ್ಕ್ಯುಲೇಷನ್ ಅಂತ ಕರೀತಾರ. ಗೊತ್ತಿರ್ಬೇಕು ನಿಮ್ಗೆ ಇದನ್ನ. ಪಲ್ಮನರಿ ಪರಿಚಲನೆ ಅಂತ ಕರೀತಾರೆ, ಇಲ್ಲಾಂದ್ರೆ ಒಂದೊಂದ್ಸಲ. ಹೌದಾ? ಅದೇ ದೈಹಿಕ ಪರಿಚಲನೆ ಅಂದ್ರ ಹೃದಯ ಮತ್ತು ದೇಹದ ಎಲ್ಲಾ ಅಂಗಾಂಶಗಳ ಮಧ್ಯೆ, ಹೃದಯ ಮತ್ತು ದೇಹದ ಎಲ್ಲಾ ಜೀವಕೋಶಗಳ ಮಧ್ಯೆ ನಡೆಯುವ ರಕ್ತ ಪರಿಚಲನೆಗೆ, ದೇಹದ ಎಲ್ಲಾ ಜೀವಕೋಶಗಳು ಅನ್ನೋದಕ್ಕಿಂತ ದೇಹದ ಎಲ್ಲಾ ಅಂಗಗಳ ಮಧ್ಯೆ ನಡೆಯುವ ರಕ್ತ ಪರಿಚಲನೆಗೆ ಏನಂತ ಕರೀತಾರ? ದೈಹಿಕ ಪರಿಚಲನೆ, ಸಿಸ್ಟಮಿಕ್ ಸರ್ಕ್ಯುಲೇಷನ್ ಅಂತ ಕರೀತಾರೆ. ಸಿಸ್ಟಮಿಕ್ ಸರ್ಕ್ಯುಲೇಷನ್ ಅಂತ ಕರೀತಾರೆ. ಓಕೆ ಸರ್, ನೋಡ್ರಿ, ಒಂದ್ ವೇಳೆ ರಕ್ತದೊಳಗೆ ಆಮ್ಲಜನಕ ಇತ್ತಂದ್ರ ಇದನ್ನ ಶುದ್ಧ ರಕ್ತ ಅಂತ ಕರೀತಾರೆ. ಶುದ್ಧ ರಕ್ತ ಅಥವಾ ಇದಕ್ಕೆ ಇನ್ನೊಂದ್ ಹೆಸರು ಏನಪ್ಪಾ ಅಂತ ಕೇಳಿದ್ರ ಆಮ್ಲಜನಕ ಸುದ್ದ ಆಮ್ಲಜನಕ ಯುಕ್ತ ರಕ್ತ ಅಂತ ಕರೀತಾರೆ. ಆಮ್ಲಜನಕ ಯುಕ್ತ ರಕ್ತ ಅಂತ ಕರೀತಾರೆ. ಕಾರ್ಬನ್ ಡೈಆಕ್ಸೈಡ್ ಇತ್ತಂದ್ರ ಅಶುದ್ಧ ರಕ್ತ ಅಥವಾ ಆಮ್ಲಜನಕ ರಿಕ್ತ ರಕ್ತ ಅಂತ ಕರೀತಾರೆ. ಆಮ್ಲಜನಕ ರಿಕ್ತ ರಕ್ತ ಅಂತ ಕರೀತಾರೆ. ಇವೆರಡು ವ್ಯತ್ಯಾಸಗಳನ್ನ ಗಮನಿಸ್ಕೋರಿ ನೀವು. ಆಮ್ಲಜನಕ ಯುಕ್ತ ರಕ್ತ, ಆಮ್ಲಜನಕ ರಿಕ್ತ ರಕ್ತ ಅಂತ ಹೇಳಿ. ಏನ್ ಸರ್ ಹಿಂಗಂದ್ರ, ಒಂದ್ ವೇಳೆ ರಕ್ತದೊಳಗ ಆಮ್ಲಜನಕ ಇತ್ತಂದ್ರ ಇದನ್ನ ಶುದ್ಧ ರಕ್ತ ಅಂತ ಕರೀತಾರ. ಆಮ್ಲಜನಕ ಇರ್ಲಿಲ್ಲ ಅಂದ್ರ ಅದನ್ನ ಅಶುದ್ಧ ರಕ್ತ ಅಂತ ಕರೀತಾರ. ಹ್ಞೂ ಅಂತೀರಾ? ಕ್ಲಿಯರ್ ಐತಿಲ್ ನೋಡ್ರಿ. ಹ್ಞೂ ಅಂತೀರಿ, ಹ್ಞೂ ಅಂತೀರಿ, ಹ್ಞೂ ಹ್ಞೂ. ಅರ್ಥ ಆಗತೈತಾ? ಅರ್ಥ ಆಗೈತ? ಎಸ್ ಸರ್ ಅಂತ ಬೇಗ ಕಮೆಂಟ್ ಹಾಕ್ರಿ. ಮತ್ತೆ ಸ್ಟಕ್ ಆಗತೈತೆ ಯಾರೋ? ಅರ್ಥ ಆಗತೈತಾ? ಎಲ್ಲ ಮಾಡ್ತೀನಿ, ಸುಮ್ಮನೆ ಕರೆಕ್ಟ್ ಆಗಿ ಕುಂತ್ ಕ್ಲಾಸ್ ಕೇಳೋದು ನೀವು ಅಷ್ಟೇ. ಎಲ್ಲ ಸಾಲ್ವ್ ಮಾಡ್ತೀನಿ. ಓಕೆನಾ ಸರ್? ಫೈನ್ ಸರ್. ಇಲ್ಲಿ ಬರ್ತೀನಿ ನೋಡಿ, ಗಮನಿಸಿ, ಇದೇ ಚಿತ್ರಕ್ಕೆ ಬರ್ತೀನಿ.
ಗಮನಿಸ್ರಿ ಹಂಗಂದ್ರೆ. ಸೊ ಇಲ್ಲಿ ಏನೈತಪ್ಪ ಅಂತ ಕೇಳಿದ್ರ ಲಂಗ್ಸ್ ಅಂತ ಐತಿ, ಲಂಗ್ ಕ್ಯಾಪಿಲರೀಸ್, ಹಾರ್ಟ್ ಮತ್ತು ಆಲ್ ಅದರ್ ಕ್ಯಾಪಿಲರೀಸ್ ಅಂತ ಐತಿ. ಇದು ನಿಮ್ಗೆ ಹೆಂಗ್ ಹೇಳಿದ್ರೆ ಅರ್ಥ ಆಗಲ್ಲ. ನಾ ಏನ್ ಮಾಡ್ತೀನಪ್ಪ ಅಂತ ಕೇಳಿದ್ರೆ ಒಂದ್ ಚಿತ್ರ ತೆಗಿತೀನಿ. ಇಲ್ಲಿ ನೋಡ್ರಿ ಗಮನಿಸ್ರಿ. ಓಕೆನಾ ಸರ್? ಇದೇನಪ್ಪಾ ಅಂತ ಕೇಳಿದ್ರೆ ಇದು ಶ್ವಾಸಕೋಶ, ಇದೇನ್ ಸರ್ ಇದು ಹೃದಯ. ಇದನ್ನ ದೇಹದ ಅಂಗಗಳು ಅಂತ ಅನ್ಕೋರಿ ಸದ್ಯಕ್ಕೆ. ಏನಂತ ಅನ್ಕೋರಿ? ದೇಹದ ಅಂಗಗಳು ಅಂತ ಅನ್ಕೊಳ್ಳೋಣ. ಓಕೆ ಸರ್, ಯೋಚನೆ ಮಾಡ್ರಿ. ಮೂರು ರೀತಿಯ ರಕ್ತನಾಳಗಳನ್ನ ಹೇಳಿದೆ ನಿಮ್ಗೆ ನಾನು. ಒಂದು ಒಂದೇದು ಯಾವ್ದಪ್ಪ ಅಂತ ಕೇಳಿದ್ರೆ ಮೊದಲನೇದು ಅಪಧಮನಿ, ಅಭಿಧಮನಿ ಮತ್ತು ಲೋಮನಾಳಗಳು. ಅಪಧಮನಿ ಅಂದ್ರೆ ಹೃದಯದಿಂದ ರಕ್ತವನ್ನು ಹೊರಗೆ ಸಾಗಿಸೋದು. ಬಟ್ ನಾವೇನ್ ಮಾಡೋಣ, ಮೊದಲಿಗೆ ಏನ್ ಯೋಚನೆ ಮಾಡೋಣಪ್ಪ ಅಂತ ಕೇಳಿದ್ರೆ ಶ್ವಾಸಕೋಶದೊಳಗಡೆ ಒಂದು ಅನಿಲ ಬಂದೈತಿ, ಆ ಅನಿಲದ ಹೆಸರು ಆಮ್ಲಜನಕ. ಆಮ್ಲಜನಕ ರಕ್ತನಾಳಗಳಿಗೆ ಸಾಗಾಣಿಕೆ ಆಯ್ತು. ಈ ರಕ್ತನಾಳ ಏನ್ ಮಾಡತ್ತಪ್ಪ ಅಂತ ಕೇಳಿದ್ರೆ ಶುದ್ಧ ರಕ್ತವನ್ನು ತಗೊಂಡು ತಂದು ಹೃದಯಕ್ಕೆ ಬಿಡತೈತಿ. ಎಲ್ಲಿ ಬಿಡತೈತಿ? ಶುದ್ಧ ರಕ್ತವನ್ನು. ಸೊ ಇದನ್ನು ಶುದ್ಧ ರಕ್ತ ಅಂತ ಕರಿಬಹುದಾ? ಶ್ವಾಸಕೋಶದಿಂದ ಹೃದಯಕ್ಕೆ ಯಾವತ್ತು ಏನಾಗತೈತಪ್ಪ ಅಂತ ಕೇಳಿದ್ರೆ ಶುದ್ಧ ರಕ್ತ ಬರ್ತೈತಿ ಅಂತ ತಿಳ್ಕೊಳ್ಳಿ. ಶ್ವಾಸಕೋಶದಿಂದ ಹೃದಯಕ್ಕೆ ಯಾವತ್ತು ಶುದ್ಧ ರಕ್ತ ಬರ್ತದ, ಹೃದಯದಿಂದ ಶ್ವಾಸಕೋಶಕ್ಕೆ ಯಾವತ್ತು ಅಶುದ್ಧ ರಕ್ತ ಹೋಗುತ್ತೆ. ಎಂತ ರಕ್ತ ಹೋಗುತ್ತೆ? ಅಶುದ್ಧ ರಕ್ತ. ಅದಕ್ಕೆ ನಾನು ಕಾರ್ಬನ್ ಡೈಆಕ್ಸೈಡ್ ಅಂತ ಬರೀತೀನಿ. ಫೈನ್ ಸರ್, ಇಷ್ಟ ಅರ್ಥ ಆಯ್ತ್ರಿ. ಓಕೆ ಸರ್, ಹಂಗಂದ್ರೆ ಮುಂದಿನ ಮಾತಾಡೋಣ. ಸರ್ ಇಲ್ಲಿ ಶುದ್ಧ ರಕ್ತ ಅದ, ಇಲ್ಲಿ ಅಶುದ್ಧ ರಕ್ತ ಐತಿ, ಕರೆಕ್ಟ್. ಮುಂದಿನ ಮಾತಾಡ್ತೀನಿ, ನಾನು ಮಾತು ಕೇಳ್ರಿ. ಶ್ವಾಸಕೋಶದಿಂದ ಹೃದಯಕ್ಕೆ ಎಂತ ರಕ್ತ ಬರತ್ತದ? ಶುದ್ಧ ರಕ್ತ. ಹೃದಯದಿಂದ ಶ್ವಾಸಕೋಶಕ್ಕೆ ಅಶುದ್ಧ ರಕ್ತ ಹೊಂಟೈತಿ. ಎಂತ ರಕ್ತ ಹೊಂಟೈತಿ? ಅಶುದ್ಧ ರಕ್ತ. ಶ್ವಾಸಕೋಶದಿಂದ ಹೃದಯಕ್ಕೆ ಶುದ್ಧ ರಕ್ತವನ್ನ ತರುವಂತ ನಾಳವನ್ನ ಏನಂತ ಕರೀತಾರ? ಬೇಗ ಮೆಸೇಜ್ ಹಾಕ್ರಿ, ಕಮೆಂಟ್ ಹಾಕ್ರಿ. ಶ್ವಾಸಕೋಶದಿಂದ ಹೃದಯಕ್ಕೆ ಶುದ್ಧ ರಕ್ತವನ್ನು ತುಂಬರುವಂತ ನಾಳ ಯಾವುದು ಅಂತ ಪ್ರಶ್ನೆ. ಶುದ್ಧ ರಕ್ತವನ್ನು ತೆಗೆದುಕೊಂಡು ಬರುವಂತ ನಾಳ, ಇದ್ರ ಹೆಸರು ಏನಪ್ಪಾ ಅಂತ ಕೇಳಿದ್ರ ಅಭಿಧಮನಿ. ಯಾಕಂತಂದ್ರ ಅಭಿಧಮನಿ ಹೃದಯಕ್ಕೆ ರಕ್ತವನ್ನ ತಗೊಂಡ್ಬರ್ತೈತಿ. ಅದೇ ರೀತಿ ಹೃದಯದಿಂದ ಶ್ವಾಸಕೋಶಕ್ಕೆ ಅಶುದ್ಧ ರಕ್ತವನ್ನ ಸಾಗಿಸೋ ನಾಳ ಅಪಧಮನಿ. ಈಗ ಇದನ್ನ ಗಮನಿಸ್ರಿ ನೀವು. ಇದನ್ನ ಗಮನಿಸಿದ್ರೆ ಅಂದ್ರೆ ನಿಮ್ಗೆ ಏನ್ ಗೊತ್ತಾಕೈತಪ್ಪ ಅಂತ ಕೇಳಿದ್ರ ಸರ, ಹೃದಯ ಮತ್ತು ಶ್ವಾಸಕೋಶಗಳ ಮಧ್ಯೆ ರಕ್ತ ಪರಿಚಲನೆ ನಡೆದರಿ. ಶ್ವಾಸಕೋಶ ಮತ್ತು ಹೃದಯದ ಮಧ್ಯೆ ನಡೆದ ರಕ್ತ ಪರಿಚಲನೆ ನಡೆದೈತಿ. ಇದನ್ನ ಪಲ್ಮನರಿ ಸರ್ಕ್ಯುಲೇಷನ್ ಅಂತ ಕರಿಬಹುದಾ? ಪುಪ್ಪಸಕ ಪರಿಚಲನೆ ಅಂತ ಕರಿಬಹುದಾ? ಎಸ್ ಸರ್, ಆಬ್ವಿಯಸ್ಲಿ ಪುಪ್ಪಸಕ ಪರಿಚಲನೆ ಅಂತ ಕರಿಬಹುದು. ಹೌದಾ? ಕರೆಕ್ಟ್ ಸರ್, ಪುಪ್ಪಸಕ ಪರಿಚಲನೆ ಅಂತ ಕರಿಬಹುದು, ಪಲ್ಮನರಿ ಪರಿಚಲನೆ ಅಂತ ಬರ್ದೀನಿ. ಬಟ್ ಒಂದು ಮಾತು ನೀವು ಏನ್ ನೆನ್ಪಿಟ್ಕೋಬೇಕಪ್ಪ ಅಂತ ಕೇಳಿದ್ರೆ, ಯಾವ ರಕ್ತನಾಳಗಳು ಪುಪ್ಪಸಕ ಪರಿಚಲನೆಯಲ್ಲಿ ಭಾಗಿಯಾಗಿರ್ತಾವೋ ಆ ರಕ್ತನಾಳಗಳಿಗೆ ಪುಪ್ಪಸಕ ನಾಳಗಳು ಅಂತ ಕರೀತಾರೆ. ಯಾವ ನಾಳಗಳು? ಪುಪ್ಪಸಕ ನಾಳಗಳು ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಶ್ವಾಸಕೋಶದಿಂದ ಹೃದಯಕ್ಕೆ ಶುದ್ಧ ರಕ್ತವನ್ನು ತಗೊಂಡ್ಬರುವಂತ ನಾಳ ಪುಪ್ಪಸಕ ಅಭಿಧಮನಿ, ಪುಪ್ಪಸಕ ಅಭಿಧಮನಿ. ಶ್ವಾ ಹೃದಯದಿಂದ ಶ್ವಾಸಕೋಶಕ್ಕೆ ಅಶುದ್ಧ ರಕ್ತ ಸಾಗಿಸುವ ನಾಳ ಪುಪ್ಪಸಕ ಅಪಧಮನಿ, ಪುಪ್ಪಸಕ ಅಪಧಮನಿ.
ಹಾಕಂತ ಹೇಳೇನ್ರಿ ನಾನು ಸಂಬಂಧಪಟ್ಟವ್ರಿಗೆ ಹೇಳ್ತೀನಿ. ಹಂಗಂದ್ರೆ ಇವತ್ತು ನಾನೇ ಪರ್ಸನಲ್ ಆಗಿ ಹಾಕ್ತೀನಿ, ತಲೆ ಕೆಡಿಸಬೇಡಿ, ತಲೆ ಕೆಡಿಸಬೇಡಿ. ಇವತ್ತು ನಾನೇ ಪರ್ಸನಲ್ ಆಗಿ ಹಾಕ್ತೀನಿ. ಸರ, ಶ್ವಾಸಕೋಶ ಮತ್ತು ಹೃದಯ, ಹೃದಯ ಮತ್ತು ಶ್ವಾಸಕೋಶದ ಮಧ್ಯೆ ರಕ್ತದ ಪರಿಚಲನೆ ಆಯ್ತು. ಓಕೆ ಸರ್, ಕರೆಕ್ಟ್ ಆದ್ರಿ. ಇನ್ನು ಹೃದಯದೊಳಗಿರುವಂತ ಶುದ್ಧ ರಕ್ತ ಏನಾಗತ್ತಪ್ಪ ಅಂತ ಕೇಳಿದ್ರೆ ದೇಹದ ಎಲ್ಲಾ ಭಾಗಗಳಿಗೆ ಸಾಗಾಣಿಕೆ ಆಗುತ್ತೆ. ನಾ ಏನ್ ಹೇಳತ್ತೀನಿ, ಹೃದಯದಿಂದ ರಕ್ತವನ್ನ ಹೊರಗೆ ಸಾಗಿಸುವ ನಾಳಗಳಿಗೆ ಅಪಧಮನಿಗೆ ಅಂತ ಕರೀತಾರೆ. ಹೃದಯದೊಳಗೆ ಎಂತ ರಕ್ತ ಇತ್ತು? ಶುದ್ಧ ರಕ್ತ ಇತ್ತು. ಆ ಶುದ್ಧ ರಕ್ತ ದೇಹದ ಎಲ್ಲಾ ಭಾಗಗಳಿಗೆ ಸಾಗಾಣಿಕೆ ಆಗತೈತಿ. ಶುದ್ಧ ರಕ್ತ ದೇಹದ ಎಲ್ಲಾ ಭಾಗಗಳಿಗೆ ಸಾಗಾಣಿಕೆ ಮಾಡುವಂತ ನಾಳ ಯಾವುದು? ಅಪಧಮನಿ. ಇನ್ನು ದೇಹದೊಳಗೆ ಉತ್ಪಾದನೆ ಆಗಿರುವಂತ ಕಾರ್ಬನ್ ಡೈಆಕ್ಸೈಡ್ ಅನ್ನ ಮತ್ತೇನಾಗತ್ತಪ್ಪ ಅಂತ ಕೇಳಿದ್ರ ದೇಹದ ಎಲ್ಲಾ ಭಾಗಗಳಿಂದ ಕೆಲವೊಂದಿಷ್ಟು ಕೆಲವೊಂದು ನಾಳ ಏನ್ ಮಾಡ್ತಾವಪ್ಪ ಅಂತ ಕೇಳಿದ್ರ ಅಶುದ್ಧ ರಕ್ತವನ್ನ ಹೃದಯಕ್ಕೆ ಸಾಗಾಣಿಕೆ ಮಾಡ್ತಾವ. ಅದ್ರ ಹೆಸರು ಅಭಿಧಮನಿ. ನಮಸ್ಕಾರ ದೇವರು, ನಮಸ್ಕಾರ sir. Yes, I think sir ಎಂತ ಚಂದ ಕ್ಲಾಸ್ ಹೇಳ್ತಾ ಐತ್ರಿ. ಹೌದಾ, ಕರೆಂಟ್ ಹೋಗ್ಯಾವ, ಅದಕ್ಕೆ ಮೊಬೈಲ್ ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಂಡು ನಾನೇ ಪರ್ಸನಲ್ ಆಗಿ ಹೇಳ್ಬೇಕಂತ ಬಂದೀನಿ ನಿಮ್ಮ ಮುಂದೆ. ಕರೆಂಟ್ ಹೋಗಿದಾವ, ಇದನ್ನ ಮತ್ತೆ ಕಂಟಿನ್ಯೂ ಮಾಡೋಣ. ವೈಫೈನು ಕರೆಕ್ಟಾಗಿ ಕೆಲಸ ಆಗೋದಿಲ್ಲ.
ನಾನೇ ಪರ್ಸನಲ್ ಆಗಿ ಹೇಳ್ಬೇಕು.
ತೊಂಬರ್ ತೊಂಬರ್ ಎಷ್ಟು ಕೆ ಜಿ ಬೇಕು ಸರ್ ಕರೆಂಟ್? I think ನಾಳೆ ಬೆಳಿಗ್ಗೆ ಹಾಕೊಂಡ್ರೆ ಹಾಕೊಂತೀನಿ ಕ್ಲಾಸ್ ಎಂಟು ಹದಿನೈದಕ್ಕೆ, ಅವಾಗ ಜಾಯ್ನ್ ಆಗತ್ರಿ. ಸಾರು ಏನಾಯ್ತು? ಸಾರು ಆಗಿಲ್ರಿ, ಪಲ್ಯ ಆಗ್ಯದ. ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. So it's very crucial condition. ಓಕೆನಾ? Thank you for your cooperation. Okay sir, ಧನ್ಯವಾದಗಳು. ಇಲ್ಲೆಲ್ಲ ಪ್ರಶ್ನೆಗಳದಾವು, ಈ ಪಿ ಡಿ ಎಫ್ ನಿಮ್ಗೆ ಹಾಕಿರ್ತೀನಿ ನಾನು ಈಗ ಆಲ್ರೆಡಿ. ನೋಡಿ, ಇಲ್ಲೆಲ್ಲ ಪ್ರಶ್ನೆಗಳದಾವು, ಒಂದು ರೌಂಡ್ ಓದ್ಕೊಳತ್ರಿ. ಆಮೇಲೆ ಮತ್ತೆ ನಾಳೆ ಬೆಳಿಗ್ಗೆ ಕ್ಲಾಸನ್ನ ತಗೊಳ್ಳಿ. ಬೆಳಿಗ್ಗೆ ಕ್ಲಾಸ್ ಹೇಳ್ತೀನಿ, ಓಕೆನಾ? Thank you.
ಈಗ ಆಲ್ರೆಡಿ.